Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತುಂಬಾ ಹೆಲ್ಪ್ಫುಲ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. ಟೈಲರಿಂಗ್ ಹೊಸ್ದಾಗಿ ಕಲಿತಾ ಇರೋರಾಗಿರ್ಬೋದು, ಈಗಾಗಲೇ ಸ್ಟಿಚಿಂಗ್ ಕಲ್ತಿರೋ ಶುರು ಮಾಡಿರುವಂಥವ್ರಾಗಿರ್ಬೋದು, ನಮ್ಗೆ ಅಲ್ಪ ಸ್ವಲ್ಪ ಬರುತ್ತೆ ಅನ್ನುವಂಥವ್ರು ಆಗಿರ್ಬೋದು. ಕೆಲವರೆಲ್ಲ ಕಮೆಂಟಲ್ಲಿ ತಿಳಿಸ್ತಾ ಇದ್ರಿ, ನಮಗೆ ಬಟ್ಟೆನೇ ಬರೋದಿಲ್ಲ, ಯಾವ ರೀತಿ ನಾವು ಈಗ ಕಸ್ಟಮರ್ನ ಹೆಚ್ಚಿಸ್ಕೊಳ್ಬೋದು, ಕಸ್ಟಮರ್ ನಮ್ಮ ಹತ್ರ ಬಟ್ಟೆ ಹೊಲಿಯೋದಕ್ಕೆ ಬರೋದಕ್ಕೆ ನಾವೇನೆಲ್ಲ ಸ್ಟೆಪ್ಪನ್ನು ತಗೋಬೋದು ಅಂತೆಲ್ಲ ಕಮೆಂಟಲ್ಲಿ ತಿಳಿಸ್ತಾ ಇದ್ರಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾವು ಒಂದಕ್ಕೆ ಸ್ಟಿಕ್ಕನ್ನು ಏನಂದರೆ ಒಂದೇ ನಾವು ಬ್ಲೌಸೇ ಸ್ಟಿಚ್ ಮಾಡ್ತೀವಿ, ನಮಗಿನ್ನೇನು ಬರಲ್ಲ ಅಂತ ಅನ್ನುವಾಗ ಯಾರು ಕಸ್ಟಮರು ಒಂದು ಕಡೆ ನಾವು ಒಂದು ಸ್ಟಿಚಿಂಗ್ ಆಗಲಿ ಏನಕ್ಕಾಗಲಿ ಕೊಡ್ತೀವಿ ಅಂತಂದಾಗ ಒಂದು ಲೇಡೀಸ್ ಏನು ಒಂದು ಡ್ರೆಸ್ ಆಗ್ಬೋದು, ಒಂದು ಫ್ರಾಕ್ಸ್ ಆಗ್ಬೋದು, ಒಂದು ಲೆಹಂಗಾ ಆಗ್ಬೋದು, ಒಂದು ಡಿಸೈನ್ಸ್ ಬ್ಲೌಸೇ ಆಗ್ಬೋದು, ಪ್ರತಿಯೊಂದನ್ನು ನೀವು ಕಲ್ತಿದ್ದಾಗ ಖಂಡಿತ ಬಟ್ಟೆಗಳು ಬರಲ್ಲ ಅನ್ನೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ನಿಮ್ಮ ಹತ್ರ ಕರೆಕ್ಟಾಗಿ ಫಿನಿಶಿಂಗ್ ಎಲ್ಲ ನೀಟಾಗಿ ಬರ್ತಿದೆ ಎನ್ನುವಾಗ ಖಂಡಿತ ಖಂಡಿತವಾಗ್ಲೂ ಬಟ್ಟೆ ಬಂದೇ ಬರುತ್ತೆ. ಆದರೆ ನೀವು ಸ್ಟಿಕ್ ಒಂದಕ್ಕೆ ಸ್ಟಿಕ್ಕನಾಗಿ ನಮಗೆ ಬ್ಲೌಸ್ ಮಾತ್ರ ಕಲ್ತಿದ್ದೀವಿ, ಅಷ್ಟಕ್ಕೆ ನಾವು ಬಟ್ಟೆ ಹೊಲಿಬೇಕು ಅನ್ನುವಂಥವ್ರಾದರೆ ತುಂಬಾ ಹಿಂಸೆ ಆಗುತ್ತೆ. ಯಾಕೆ ಅಂತಂದರೆ ನಾವು ಹೊಸದಾಗಿ ಹೊಸದಾಗಿ ಏನಾದ್ರು ಟ್ರೈ ಮಾಡ್ತಾ ಇರಬೇಕು. ಈ ಎಲ್ಲ ಈಗ ಒಂದೊಂದು ಟ್ರೆಂಡಲ್ಲಿ ನೀವೇ ಅಬ್ಸರ್ವ್ ಮಾಡ್ತಾಯಿರಿ, ಒಂದು ಟ್ರೆಂಡಲ್ಲೆಲ್ಲ ಒಂಥರ ಬ್ಲೌಸ್ಗಳು ಬರುತ್ತೆ, ಒಂದು ಒಂದು ಸ್ವಲ್ಪ ದಿವಸ ಬಿಟ್ಟು ಇನ್ನೊಂದು ಥರ ಡಿಸೈನ್ಸ್ ಎಲ್ಲ ಎಲ್ಲ ವೇರ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಒಂದೊಂದು ಒಂದು ಸ್ವಲ್ಪ ಸ್ವಲ್ಪ ದಿನ ಚೇಂಜ್ ಆಗ್ತಿದ್ದಂಗೆ ಒಂದೊಂದು ಹೊಸ ಥರ ಹೊಸ ಥರ ಬರ್ತಾನೆ ಇರುತ್ತೆ. ನೀವು ಸೀರೆ ಡಿಸೈನ್ಸೇ ಆಗ್ಬೋದು, ಮತ್ತು ಡ್ರೆಸ್ಸಲ್ಲಿ ಡಿಸೈನ್ಸ್ ಆಗ್ಬೋದು, ಬ್ಲೌಸಲ್ಲಿ ಡಿಸೈನ್ಸ್ ಆಗ್ಬೋದು, ನೀವೇ ನೋಡ್ತಾ ಇರ್ತೀರ ಹೊಸ ಹೊಸ ರೀತಿಗಳು ಹೊಸ ಹೊಸ ಥರಗಳು ಬರ್ತಾನೆ ಇರುತ್ತೆ. ಅದಕ್ಕೆ ಈಗೆಲ್ಲ ಜನಗಳೆಲ್ಲ ಹೊಂದ್ಕೊಂಡಿರೋ ಹಾಗೆ ಹೊಸತನನ ಕೇಳ್ತಾರೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಯೋಚನೆಯನ್ನು ಮಾಡಬೇಕಾಗತ್ತೆ. ನಿಮಗೆ ಆರ್ಡರ್ಸ್ ಇಲ್ಲ ಅನ್ನುವಂಥ ಟೈಮಲ್ಲಿ, ಬಿಡುವಿನ ಟೈಮಲ್ಲಿ, ಮನೆಯಲ್ಲಿ ಬಿಡುವಾಗಿ ಕೂತಿರುವಂಥ ಟೈಮಲ್ಲಿ ಹೊಸ ಹೊಸ ಥರ ಎಕ್ಸ್ಪೆರಿಮೆಂಟ್ ನೀವೇ ಮಾಡಬೇಕಾಗತ್ತೆ. ಬೇರೆಯವ್ರ ಬ್ಲೌಸು, ಬೇರೆಯವರು ಬಟ್ಟೆ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಅದರಂಥ ಕೆಟ್ಟ ಕೆಲಸ ಇನ್ನೊಂದಿಲ್ಲ. ಏನಕ್ಕೆ ಅಂದರೆ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂತ ಈಸ್ಕೊಂಡು ಅವ್ರ ಮೇಲೆ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ಬ್ಲೌಸ್ ಹಾಳಾಯಿತು, ಒಂದು ಡ್ರೆಸ್ ಹಾಳಾಯಿತು ಅಂತಂದಾಗ ನಿಜ ಒಬ್ಬರ ಒಬ್ಬರಿಂದ ಒಬ್ಬರಿಗೆ ಹೇಳಿ ನಿಮಗೆ ಬರ್ತಾ ಇರುವಂಥ ಆರ್ಡರ್ಸು ಕ್ಯಾನ್ಸಲ್ ಆಗುತ್ತೆ. ಅದಕ್ಕೋಸ್ಕರ ನಾವು ಆಮೇಲೆ ಕೆಲವ್ರು ಏನು ಅನ್ಕೊಂತೀರ, ಹೊಸದೇ ಬಟ್ಟೆ ಬೇಕು, ನಾವು ಏನಾದ್ರು ಕಲಿಬೇಕು ಅಂತಂದರೆ ಅದಕ್ಕೆ ಬಂಡವಾಳ ನಾವು ಹಾಕಬೇಕಾಗತ್ತೆ, ಜಾಸ್ತಿ ಜಾಸ್ತಿ ದುಡ್ಡು ಬಟ್ಟೆ ತರೋದಕ್ಕೆ ಬೇಕಾಗ್ಬೋದು, ಮೆಟೀರಿಯಲ್ಸ್ ತರ ತರೋದಕ್ಕೆ ಬೇಕಾಗ್ಬೋದು ಅಂತ ನೀವು ಅಂದ್ಕೊಂಡಿರ್ತೀರ. ಅಲ್ಲ, ಹಾಗಲ್ಲ. ಅದೇನಾಗತ್ತೆ ಅಂತಂದರೆ ನೋಡಿ, ನಿಮ್ಮಲ್ಲಿ ಮನೆಯಲ್ಲಿ ನೀವು ಉಪಯೋಗಿಸ್ತಾ ಇರುವಂಥ ಬಟ್ಟೆಗಳಿರುತ್ತೆ ನೋಡಿ, ಒಂದು ಸೀರೆ ಆಗ್ಬೋದು, ಒಂದು ಲಂಗ ಆಗ್ಬೋದು, ನಿಮ್ಮ ನೀವು ಉಪಯೋಗಿಸಿ ಬಿಟ್ಟಿರುವಂಥದ್ದು, ಇನ್ನು ನಾವು ಉಪಯೋಗ್ಸೋಕ್ಕಾಗೋದಿಲ್ಲ ಅನ್ನುವಂಥ ಬಟ್ಟೆಗಳನ್ನು ಕಟ್ ಮಾಡಿಕೊಂಡು ನಿಮಗೆ ನಿಮ್ಮ ಮೈಂಡಲ್ಲಿ ಯಾವ ರೀತಿ ನಮಗೆ ಈ ಥರ ಸ್ಟಿಚ್ ಮಾಡಿದ್ರೆ ಯಾವ ಡಿಸೈನ್ ಬರ್ಬೋದು ಅಂತ ಹೊಸದಾಗಿ ಹೊಸದಾಗಿ ಟ್ರೈ ಮಾಡ್ತಾಯಿರಿ. ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ತಾನೇ, ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ. ಪ್ರಯತ್ನ ಸೋಲಾದರೆ ಅನುಭವ ಆಗುತ್ತೆ, ಗೆದ್ದರೆ ಅದರಲ್ಲಿ ನಮಗೆ ಫಲ ಸಿಗತ್ತೆ. ಅಂದರೆ ಅದರ ಅರ್ಥ ನಮಗೆ ಅದು ಕರೆಕ್ಟಾಗಿ ಫಿನಿಶಿಂಗ್ ಬಂತು ನೋಡಿದಾಗ ಮತ್ತು ಕಸ್ಟಮರ್ಸ್ ನಿಮ್ಮ ಹತ್ರ ಎಷ್ಟು ಜನ ಸ್ಟಿಚಿಂಗಿಗೆ ಬರ್ತಾರಲ್ಲ ಅವ್ರಿಗೆಲ್ಲ ತೋರಿಸ್ಬೇಕು ಅದನ್ನು. ಯಾವುದೇ ಒಂದು ಪ್ರಾಡಕ್ಟ್ ಸೇಲ್ ಆಗಬೇಕಂದ್ರೆ ಟಿ ವಿಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನಿಮಗೆಲ್ಲ ಗೊತ್ತೇ ಇದೆ. ಪ್ರಚಾರ ತುಂಬಾ ಮುಖ್ಯ ಆಗುತ್ತೆ. ಹಾಗೆ ಈಗ ಮನೆಯಲ್ಲಿ ಜಾಸ್ತಿ ಬರುವಂಥವರು ಮನೆಯಲ್ಲಿ ಶಾಪಲ್ಲಾದರೆ ಜಾಸ್ತಿ ಕಸ್ಟಮರ್ ಇದ್ದೇ ಇರ್ತಾರೆ. ಮನೆಯಲ್ಲಿ ಬರುವಾಗ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಲೇಡೀಸೇ ಬರುವಂಥದ್ದು. ಲೇಡೀಸ್ಗಳಿಗೆ ಈಗ ಹೆಂಗಸ್ರ ಬಾಯಲ್ಲಿ ಮಾತು ನಿಲ್ಲಲ್ಲ ಅಂತಾರೆ, ಹಾಗೆ ಒಬ್ರಿಗೆ ಹೇಳಿದಾಗ ಅವರು ಪುನಃ ಪುನಃ ಬೇರೆಯವ್ರಿಗೆ ಜಾಸ್ತಿ ಸ್ಪ್ರೆಡ್ ಮಾಡುವಂಥದ್ದು. ಹಾಗಾಗಿ ಜಾಸ್ತಿ ಪ್ರಚಾರ ಆದಷ್ಟು ಈಗ ಇಲ್ಲಿ ತುಂಬಾ ಹೊಸ ಹೊಸ ಡಿಸೈನ್ಸ್ ಎಲ್ಲ ಹೊಸ್ದಾಗಿರತ್ತೆ, ಡಿಸೈನ್ಸ್ ಎಲ್ಲ ತೋರಿಸ್ತಾರೆ, ಮಾಡಿದ್ದಾರೆ ನೋಡಿದ್ದೀವಿ ಅಂತೆಲ್ಲ ಹೇಳ್ದಾಗ ನಿಮಗೆ ಗೊತ್ತಾಗುತ್ತೆ ಕಸ್ಟಮರ್ ಯಾವ ರೀತಿ ಇನ್ಕ್ರೀಸ್ ಆಗ್ತಾರೆ ಅಂತ. ಮತ್ತು ಇನ್ನೊಂದು, ಒಂದಕ್ಕೆ ಸ್ಟಿಕ್ ಆನ್ ಆಗಬಾರ್ದು. ಯಾವ ರೀತಿ ಅಂದರೆ ಬರೀ ನಾವು ಸ್ಟಿಚಿಂಗೇ ಮಾಡ್ತೀವಿ ಅಷ್ಟೇ ನಮಗೆ ಸಾಕು ಅನ್ನೋದರಲ್ಲಿ ತೃಪ್ತಿ ಕಾಣಬಾರ್ದು. ನಮಗೆ ಈಗ ನಾನು ಅಷ್ಟೇ ಫಸ್ಟು ಸ್ಟಿಚಿಂಗನ್ನು ಕಲ್ತಿದ್ದು, ನಾನು ಸ್ಟಿಚಿಂಗನ್ನೇ ಮಾಡ್ತಿದ್ದೆ. ಅದರಲ್ಲಿ ನಂತರ ನಂತರ ಡಿಸೈನ್ಸ್ ಎಲ್ಲ ನಾ ಕಲಿಯೋದಕ್ಕೆ ಶುರು ಮಾಡಿದೆ. ಈಗ ಯಾವ ಡಿಸೈನ್ ಆದರೂ ಸ್ಟಿಚ್ ಮಾಡ್ತೀನಿ. ಅದೇ ರೀತಿ ಅದು ಅದಾಯಿತು. ಅದಾದಮೇಲೆ ನಾನು ಹೊಸ್ದಾಗಿ ಇನ್ನೇನು ಮಾಡ್ಬೋದು, ಆಗ ನಾನು ಕಲ್ತಿದ್ದು ಆರಿ ವರ್ಕನ್ನು. ಮಿಷನ್ ವರ್ಕ್ ಆದರೆ ಮಿಷನ್ ಎಲ್ಲ ತಗೋಬೇಕು, ಅದಕ್ಕೆಲ್ಲ ಕಾಸ್ಟ್ ಆಗುತ್ತೆ. ಮತ್ತು ಅದರ ಅಷ್ಟು ಟ್ರೆಂಡಲ್ಲಿಲ್ಲ ಜಾಸ್ತಿ. ಈಗ ಒಂದು ಮದುವೆ ಫಿಕ್ಸ್ ಆಯಿತು ಅಂತ ಆದರೆ ಅದರಲ್ಲಿ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಆರಿ ವರ್ಕೇ ಇರುತ್ತೆ. ಅದಕ್ಕೋಸ್ಕರ ನಾನು ಈಗ ಟ್ರೆಂಡಲ್ಲಿ ಏನಿದೆ ಅಂತ ಹೇಳಿ ತಿಳ್ಕೊಂಡು ಅದನ್ನು ಕಲಿತೆ. ಈಗ ಅದು ಅದ ಅದರ ಆರ್ಡರ್ಸು ತುಂಬಾ ಬರುತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗು ಇರುತ್ತೆ. ನಾನು ಒಬ್ಳಿಗಂತೂ ಹೊಲಿಯೋದಕ್ಕೆ ಟೈಮೇ ಸಾಕಾಗಲ್ಲ, ಅಷ್ಟು ನನಗೆ ಕೆಲಸಗಳು ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಒಂದು ಬೇಬಿ ಕುಚ್ಚನ್ನು ಹಾಕೋದನ್ನು ಕಲಿಬೇಕು ನೀವು. ಒಂದು ಬೇಬಿ ಕುಚ್ಚನ್ನು ಹಾಕೋದು ಕಲ್ತ್ರಾ ಆಯಿತು. ಅದರ ನೆಕ್ಸ್ಟ್ ಸ್ಟೆಪ್ ಏನು, ಕ್ರೋಸಾ ಕುಚ್ಚು. ಈಗೇನು ಎಲ್ಲ ಮೊಬೈಲಲ್ಲೇ ನಿಮಗೆ ಯಾವುದು ಬೇಕು ಆ ಡಿಸೈನ್ ಸಿಗತ್ತೆ, ಇಲ್ಲ ಕಮೆಂಟಲ್ಲಿ ಕೇಳಿದ್ರೆ ತಿಳಿಸ್ಕೊಡ್ತೀವಿ. ಈ ರೀತಿ ಇದ್ದಾಗ ನೀವು ಆಲ್ಮೋಸ್ಟ್ ಎಲ್ಲನೂ ಕಲಿಬೋದು. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಹೊಸದಾಗಿ ಹೊಸದಾಗಿ ಒಂದಕ್ಕೆ ಸ್ಟಿಕ್ ಆನ್ ಆಗಬೇಡಿ. ಮತ್ತು ಇನ್ನೊಂದು ಏನು ಹೇಳ್ತೀವಿ, ಈಗ ಸಿಲ್ಕ್ ಥ್ರೆಡ್ಡಲ್ಲೇ ಇಯರಿಂಗ್ಸ್ ಮಾಡುವಂಥದ್ದು, ಬಳೆ ಮಾಡುವಂಥದ್ದು, ಎಲ್ಲ ಬಿಸ್ನೆಸ್ಸೇ ಫ್ರೆಂಡ್ಸ್. ಯಾವುದು ಸುಮ್ಮನೆ ವೇಸ್ಟಾಗಿ ಇಡುವಂಥದ್ದು ಯಾವುದೂ ಇಲ್ಲ. ಯಾವುದಾದ್ರೂ ಒಂದು ಒಂದನ್ನೇ ನಂಬ್ಕೊಂಡು ಇರಬಾರ್ದು, ಯಾವುದಾದ್ರೂ ಒಂದನ್ನು ಮಾಡ್ತಾನೆ ಇರಬೇಕಾಗತ್ತೆ. ಹೆಣ್ಮಕ್ಳು ಉಪಯೋಗಿಸುವಂಥದ್ದು ಈಗ ಇಯರಿಂಗ್ಸ್ ಅಂದರೆ ತುಂಬಾ ಮಕ್ಕಳು ಇಷ್ಟಪಡ್ತವೆ ನೋ, ಆ ರೀತಿ ಮಾಡಿಕೊಡುವಂಥದ್ದು. ಏನಾದರೂ ಹೊಸದು ಹೊಸದಾಗಿ ಕೊನೆಗೆ ನಿಮ್ಮ ಮಕ್ಳಿಗಿದ್ರೆ ನಿಮ್ಮ ಮಕ್ಳಿಗೆ ಮಾಡಿಕೊಟ್ರೆ ಅವ್ರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಒಟ್ಟಿನಲ್ಲಿ ನಾನೇನು ಹೇಳೋದೇನೆಂದರೆ, ಬಿಡುವಿನ ವೇಳೆಯಲ್ಲಿ ವೇಸ್ಟಾಗಿರದಂತೆ ಏನಾದರೂ ಒಂದು ಕ್ರಿಯೇಟಿವಿಟಿಯಲ್ಲಿ ಹೊಸತನವನ್ನು ಕಲಿತಾ ಇರಬೇಕಾಗತ್ತೆ. ಅದರಲ್ಲೂ ನೀವು ಟೈಲರ್ ಆಗಿದ್ದೀರಾ, ನಮಗೆ ಬಟ್ಟೆ ಬರಲ್ಲ ಅನ್ನುವಂಥವ್ರು ಖಂಡಿತವಾಗ್ಲೂ ಈ ಸ್ಟೆಪ್ಪನ್ನು ತಗೊಳ್ಳಿ. ಮನೆಯಲ್ಲಿ ಇರುವಂಥ ವೇಸ್ಟ್ ಬಟ್ಟೆ, ಹಳೆ ಬಟ್ಟೆಯಿಂದ ಹಳೆ ಬಟ್ಟೆ ಜೊತೆಗೆ ಒಂದು ಹಳೆ ಬಟ್ಟೆನ ಕಟ್ ಮಾಡಿ ಒಂದು ಡಿಸೈನ್ ಬ್ಲೌಸನ್ನು ಹೊಲಿಯುವಂಥದ್ದು, ಜೊತೆಗೆ ಒಂದು ಡ್ರೆಸ್ಸಲ್ಲಿ ವೆರೈಟಿಯಾಗಿ ಹೊಲಿಯುವಂಥದ್ದು, ಒಂದು ಫ್ರಾಕ್ಸು ಈಗ ಗೌನ್ ರೀತಿ ಬಂದಿದೆಯಲ್ಲ ಆ ಆ ಥರ ಹೊಲಿಯುವಂಥದ್ದು, ಜೊತೆಗೆ ಒಂದು ಸ್ಯಾರಿ ಕಟ್ ಮಾಡಿದ್ರೆ ಗೌನ್ ಆಗುತ್ತೆ, ಒಂದು ಸ್ಯಾರಿ ಕಟ್ ಮಾಡಿದ್ರೆ ಡ್ರೆಸ್ ಆಗುತ್ತೆ. ಈ ರೀತಿ ನೀವು ಉಪಯೋಗಿಸ್ದೇ ಇರುವಂಥದ್ದು ಸ್ಯಾರಿಯನ್ನು ಕಟ್ ಮಾಡಿ ನೀವು ಅದರ ಅದ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ಆಗ ನಿಮಗೆ ವೆರೈಟಿ ಆಫ್ ಡಿಸೈನ್ಸ್ ಕಲಿತಾಗತ್ತೆ, ಅದರಿಂದ ಕಸ್ಟಮರ್ ಇನ್ಕ್ರೀಸ್ ಮಾಡ್ಕೋಬೋದು, ಅದರಿಂದ ನಾವು ಹೆಚ್ಚು ಹೆಚ್ಚು ಹಣನ ಸಂಪಾದನೆ ಮಾಡ್ಬೋದು. ಈ ರೀತಿ ಕ್ರಿಯೇಟಿವಿಟಿ ಆಗಿದ್ದಷ್ಟು ನಿಮಗೆ ಮಾಡ್ತಾ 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 ಈ ಈ ರೀತಿ ಮಾಡಿದ್ರೆ ಹೇಗೆ, ಆ ರೀತಿ ಮಾಡಿದ್ರೆ ಹೇಗೆ ಅಂತ ನಿಮಗೆ ಮೈಂಡ್ಗೆ ಬರ್ತಾ ಇರುತ್ತೆ, ನಾವು ಯಾವ ಡಿಸೈನ್ಸನ್ನು ಮಾಡ್ಬೋದು ಅಂತೇಳಿ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಬಿಡುವಿನ ವೇಳೆಯನ್ನು ವೇಸ್ಟ್ ಮಾಡ್ಕೊಂಡಿರ ನಮಗೇನು ಎಕ್ಸ್ಟ್ರಾ ಬಂಡವಾಳ ಬೇಕಾಗಿಲ್ಲ. ನಮ್ಮ ಹತ್ರ ದಾರ ಇರುತ್ತೆ, ಅದಕ್ಕೆ ಮ್ಯಾಚಿಂಗ್ ದಾರನೇ ಹಾಕಬೇಕು ಅಂತ ಏನಿಲ್ಲ. ನಾವು ಅದನ್ನು ಕಲಿಯೋದಕ್ಕೆ ಮಾಡ್ತಾ ಇರುವಂಥದ್ದು. ಯಾವ್ದು ವೇಸ್ಟ್ ದಾರ ಇದೆ ಅದನ್ನು ಉಪಯೋಗಿಸ್ಕೊಂಡು ನೀವು ಈ ರೀತಿ ಎಲ್ಲ ಕ್ರಿಯೇಟಿವಿಟಿ ಮಾಡ್ಕೋಬೋದು. ಮತ್ತು ಹಳೆ ಬಟ್ಟೆಗಳು ಹಳೆ ಬಟ್ಟೆಗಳು ಅಂದರೆ ಸಾರಿ, ಒಂದು ಆಲ್ಟ್ರೇಷನ್ ಬಂದ್ರೂ ಅದನ್ನು ನೆಗ್ಲೆಕ್ಟ್ ಮಾಡದೆ ಮಾಡಿಕೊಡಿ. ಒಂದು ಡ್ರೆಸ್ ಸ್ಟಿಚಿಂಗ್ ಬಂತ ಮಾಡಿಕೊಡಿ, ಒಂದು ಬ್ಲೌಸು ಟಕ್ಸ್ಗೆ ಅಂತ ಬರ್ತಾರೆ, ಅವೆಲ್ಲ ಮಾಡಬೇಕಾಗತ್ತೆ. ಎಲ್ಲ ಮಾಡಿದಾಗ ನಮಗೆ ನಮಗೂ ಒಂದು ನಮ್ಮ ಮೇಲೆ ಅವ್ರಿಗೂ ಒಂದು ಒಳ್ಳೆಯ ಒಪಿನಿಯನ್ ಬರುತ್ತೆ. ಖಂಡಿತ ನಿಮಗೆ ಬಟ್ಟೆಗಳು ಬಂದೇ ಬರುತ್ತೆ. ಖಂಡಿತ ಈ ರೀತಿ ಟ್ರೈ ಮಾಡಿ ಹೊಸತನವನ್ನು ಹುಡುಕ್ತಾ ಹೋಗಿ. ಹೊಸತನದಲ್ಲಿ ಒಂದಾದ ನಂತರ ಒಂದು ಈ ಯಾವುದೇ ಡಿಸೈನ್ ಟ್ರೆಂಡು ತುಂಬಾ ಟ್ರೆಂಡಲ್ಲಿದೆ. ಈ ರೀತಿ ಹೊಸದು ಹೊಸದಾಗಿ ಕಲೀರಿ, ಟೈಮನ್ನು ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ಏನಾಯ್ತು ಅಂತ ಹೇಳಿ. ಧನ್ಯವಾದಗಳು ಫ್ರೆಂಡ್ಸ್, thank you.